ನಮಸ್ತೆ ಆತ್ಮೀಯರೇ. ಆರ್ಟ್ ಆಫ್ ಲಿವಿಂಗ್, ಬದುಕುವ ಕಲೆ ಎನ್ನುವುದು ಹೇಗಿದೆಯೋ ಹಾಗೆ ಆರ್ಟ್ ಆಫ್ ಡೈಯಿಂಗ್, ಸಾಯುವುದು ಕೂಡ ಒಂದು ಕಲೆಯೇ. ಅಂತಹ ಆರ್ಟ್ ಆಫ್ ಡೈಯಿಂಗ್ ಅನ್ನೋ ಒಂದು ಪ್ರಾಯೋಗಿಕ ಶಿಬಿರವನ್ನು ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಸಂಜೆಯಿಂದ ಫೆಬ್ರವರಿ ಒಂದನೇ ತಾರೀಕು ಸಂಜೆವರೆಗೆ ನಮ್ಮ ಆಶ್ರಮದಲ್ಲಿ, ಅಂದರೆ ಶ್ರೀ ಸದ್ಗುರು ಮಹಾಸಂಸ್ಥಾನಂ ಮದ್ದೇರಿ ಕೋಲಾರ ತಾಲೂಕು, ಇಲ್ಲಿ ನಾವು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದೊಂದು ರೆಸಿಡೆನ್ಷಿಯಲ್ ಕ್ಯಾಂಪು. ಇದರಲ್ಲಿ ನಾವು ಸಾವಿನ ರಹಸ್ಯ, ಸಾಯುವ ಮುನ್ನ ಏನು ನಡೀತದೆ, ಫಿಸಿಯಲಾಜಿಕಲ್, ಬಯೋಲಾಜಿಕಲ್, ಸೈಕಲಾಜಿಕಲ್ ಚೇಂಜಸ್ ಏನಾಗತ್ತೆ, what exactly is death, what is a process of death, ಈ ಎಲ್ಲ ವಿಷಯಗಳನ್ನು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ತಾ ಸಾವನ್ನು ನಾವು ಸಂಭ್ರಮದಿಂದ ಅದನ್ನು ಅರ್ಥ ಮಾಡಿಕೊಂಡು ಈ ಶರೀರದಿಂದ ವಿದಾಯ ಹೇಳುವುದೇಗೆ ಅನ್ನೋದನ್ನು ನಾವು ಈ ಶಿಬಿರದಲ್ಲಿ ಕಲಿತೇವೆ. ಇದಷ್ಟೇ ಅಲ್ಲ, ಒಂದೊಮ್ಮೆ ಈ ಶರೀರದಲ್ಲಿ ನಾವು ಸಾಧನೆಯನ್ನು ಅಪೂರ್ಣವಾಗಿ ಮಾಡಿದ್ದೇವೆ ಅಂತ ಅನ್ನೋವರೆಗೆ ಮುಂದಿನ ಜನ್ಮವನ್ನು ಹೇಗೆ ಆಯ್ಕೆ ಮಾಡಿಕೊಳ್ಳುವುದು, ಮುಂದಿನ ಜನ್ಮವನ್ನು ಈ ಜನ್ಮದಲ್ಲಿ ಹೇಗೆ ನಿಶ್ಚಯ ಮಾಡಿಕೊಳ್ತಕ್ಕಂಥದ್ದು, ಅದನ್ನು ಅಚೀವ್ ಮಾಡ್ತಕ್ಕನ್ನೋ ಅಚೀವ್ ಮಾಡ್ತಕ್ಕಂಥದ್ದು ಅನ್ನುವ ವಿಧಾನಗಳನ್ನು ಕೂಡ ನಾನು ಈ ಶಿಬಿರದಲ್ಲಿ ಹೇಳ್ಕೊಡ್ತೇನೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಇನ್ನೂ ಜನ್ಮವು ಸಾಕು, ಇದನ್ನು ವರ್ಜಿಸಬೇಕು, ಇನ್ನು ನನ್ನ ಜನ್ಮನೇ ಬೇಡಪ್ಪ, ನನ್ನ ಮುಕ್ತಿ ಬೇಕು, ಮೋಕ್ಷ ಬೇಕು ಅಂದವರು ಕೂಡ ಆ ಮೋಕ್ಷದ ಸಾಧನೆ ಹೇಗೆ ಮಾಡುವುದು, ಮುಕ್ತಿಯ ಸಾಧನೆ ಹೇಗೆ ಮಾಡುವುದು ಅನ್ನುವ ನಾನು ಒಂದು ಪ್ರಾತ್ಯಕ್ಷಿತ ಪ್ರಾತ್ಯಕ್ಷಿಕ ವಿಧಾನಗಳ ಮೂಲಕ ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಆಸಕ್ತರು ಈ ಶಿಬಿರದಲ್ಲಿ ಭಾಗವಹಿಸಿ ಸಾವಿನ ರಹಸ್ಯವನ್ನು ತಿಳ್ಕೋಬೋದು ಮತ್ತು ಸಾವನ್ನು ಹೇಗೆ ನಾವು ಸಂಭ್ರಮದಿಂದ ಆಚರಿಸುವುದು ಅನ್ನೋದನ್ನು ತಿಳ್ಕೊಬೋದು. ಮುಂದಿನ ಜನ್ಮವನ್ನು ಹೇಗೆ ಆಯ್ಕೆ ಮಾಡಿಕೊಳ್ಳೋದು ಅನ್ನೋದನ್ನು ನಾವು ಪ್ರಾಯೋಗಿಕವಾಗಿ ತಿಳ್ಕೊಬೋದು. ಹಾಗೆ ಮುಕ್ತಿ ಮೋಕ್ಷದ ರಹಸ್ಯಗಳನ್ನು ಕೂಡ ಈ ಶಿಬಿರದಲ್ಲಿ ತಿಳ್ಕೊಬೋದು. ಆಸಕ್ತರು ಮಾತ್ರ ನೀವು ಇದಕ್ಕೆ ಕರೆ ಮಾಡಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಬೋದು. ಕೆಲವೇ ಜನರಿಗೆ ಮಾತ್ರ ಅವಕಾಶ ಇದೆ ಅಂತ ಹೇಳ್ತಾ ನಿಮಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ.